ಅಮ್ಮನಲ್ಲೂರು ಶ್ರೀ ನಲ್ಲಗಂಗಮ್ಮ ದೇವಿ ವಾರ್ಷಿಕೋತ್ಸವ. ಕೋಲಾರ ತಾಲೂಕು ವೇಮಗಲ್ ಹೋಬಳಿ ಅಮ್ಮನಲ್ಲೂರು ಗ್ರಾಮದ ಶ್ರೀ ನಲ್ಲಗಂಗಮ್ಮ ದೇವಿಯ 13ನೇ ವಾರ್ಷಿಕೋತ್ಸವ ಸಮಾರಂಭ ಬಹು ಅದ್ದೂರಿಯಾಗಿ ನಡೆಯಿತು. ಕಳೆದ 9 ದಿನಗಳಿಂದ ದೇವಿಗೆ ವಿಶೇಷ ಪೂಜೆ ಪುನಸ್ಕಾರಗಳು ಮಾಡಿಕೊಂಡು ಬಂದು ಕಡೆಯ ದಿನವಾದ ಬುಧವಾರ ದೇವಿಗೆ ಸುಮಾರು 50 ಕುರಿಗಳನ್ನು ಬಲಿಕೊಟ್ಟು 5,000 ಜನಕ್ಕೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ದೇವಾಲಯದ ಅರ್ಚಕರಾದ ಅನಿಲ್ ಕುಮಾರ್ ಮಾತನಾಡಿ, ಸುಮಾರು ವರ್ಷಗಳಿಂದ ಈ ಜಾಗದಲ್ಲಿ ನಲ್ಲ ಗಂಗಮ್ಮ ದೇವಿಗೆ ವಿಶೇಷ ಪೂಜೆ ಪುನಸ್ಕಾರಗಳು ಮಾಡಿಕೊಂಡು ನಮ್ಮ ಕುಟುಂಬ ಬರುತ್ತಿತ್ತು. ಕಳೆದ 13 ವರ್ಷಗಳಿಂದ ಅಮ್ಮನಲ್ಲೂರು ಹೇಗೋ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ವರ್ಷಕ್ಕೊಮ್ಮೆ ವಿಶೇಷವಾದ ಪೂಜೆ, ದೀಪೋತ್ಸವ ಹಾಗೂ ಜಾತ್ರೆಯ ರೂಪದಲ್ಲಿ ಕುರಿಗಳನ್ನ ಬಲಿಕೊಟ್ಟು ಪೂಜೆ ಮಾಡ್ತೇವೆ. ಇಲ್ಲಿ ಪೂಜೆ ಮಾಡುವ ಮುಖ್ಯ ಉದ್ದೇಶವೇನೆಂದ್ರೆ ಈ ಭಾಗದ ಹಳ್ಳಿಗಳು ಚೆನ್ನಾಗಿರಬೇಕು ಮತ್ತೆ ಉತ್ತಮ ಬೆಳೆಯಾಗಬೇಕು, ರೈತರಿಗೆ ಉತ್ತಮ ಆರೋಗ್ಯವನ್ನ ಕೊಟ್ಟು ದೇವಿ ಕಾಪಾಡಲಿ ಎಂದು ವಿಶೇಷ ಪೂಜೆ ಮಾಡ್ತಿದ್ದೇವೆ. ಅದೇ ರೀತಿ ದೇವಿ ಕೂಡ ಉತ್ತಮ ಮಳೆಯನ್ನ ಕೊಟ್ಟು ರೈತರನ್ನ ಸುಭಿಕ್ಷವಾಗಿ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ರೈತರು ಇನ್ನಷ್ಟು ಅಭಿವೃದ್ಧಿಯಾಗಲು ದೇವಿ ಸಹಕರಿಸುತ್ತಾಳೆ ಎಂದು ನಂಬಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಮ್ಮನಲ್ಲೂರು ಗ್ರಾಮಸ್ಥರು ಹಾಗೆ ಸುತ್ತಮುತ್ತಲಿನ ಹಳ್ಳಿಯ ಸಾರ್ವಜನಿಕರು ಭಾಗವಹಿಸಿ ದೇವಿಯ ಆಶೀರ್ವಾದ ಪಡೆದುಕೊಂಡರು.
ಪ್ರತಿ ವರ್ಷದಂತೆ ಈ ವರ್ಷನೂ ಸುಮಾರು 13 ವರ್ಷಗಳಿಂದ ಅದ್ಧೂರಿಯಾಗಿ ಜಾತ್ರೆ ಮಹೋತ್ಸವವನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ವರ್ಷನೂ ಸಹ ಅದ್ಧೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ವಿ.
ನಾನು ಕೋಟೆ ಶ್ರೀನಿವಾಸ್ ಅಂತ. ಏನು ಇವತ್ತು ಸತತ 9 ದಿನಗಳ ಕಾಲ ಇಲ್ಲಿ ತಾಯಿ ನಲಗಂಗಮ್ಮನವ್ರಿಗೆ ಹಾಗೂ ತಾಯಿ ಕಾಟೇರಮ್ಮನವ್ರಿಗೆ ಹಾಗೂ ನಮ್ಮ ಮೂಲ ಗುರುಗಳಾದಂಥ ನರಸಿಂಹಸ್ವಾಮಿಯವ್ರಿಗೆ ಈ ಒಂದು 9 ದಿನಗಳ ಕಾಲ ಒಂದು ವ್ರತ.
Srinivas, empower news, Kolar.